ರಾತ್ರಿ ಎರಡು ಗಂಟೆ, ಸುತ್ತಮುತ್ತ ಮೌನ. ಹಳೆಯ ರೈಲು ಹಳಿಯಲ್ಲಿ ಕೇವಲ ಗಾಳಿಯ ಸಂಚಲನ. ಅಚಾನಕ್ ದೂರದಲ್ಲಿ ಕೇಳುತ್ತದೆ ಒಂದು ರೈಲಿನ ಹಾರ್ನ್. ಆದರೆ ಯಾವ ರೈಲು ಅದು? ಟೈಮ್ ಟೇಬಲ್ನಲ್ಲಿಯೇ ಇಲ್ಲದ ಅದ್ಭುತ ರೈಲು. ಹೌದು, ಭಾರತದ ಕೆಲವು ರೈಲು ಹಳಿಗಳು ಕೇವಲ ಪ್ರಯಾಣಕ್ಕೆ ಅಲ್ಲ, ಅವು ನಿಂತಿವೆ ಒಂದು ರಹಸ್ಯದ ಹೆಜ್ಜೆಗಳ ಮೇಲೆ. ಅಲ್ಲಿ ನಡೆದಿವೆ ಅಪರೂಪದ ಮರಣಗಳು, ಬೆನ್ನು ತರಿಸುವ ಘಟನೆಗಳು. ಇವೆಲ್ಲ ಸುಳ್ಳು ಅಂತ ನಿಮಗೆ ಅನ್ನಿಸುತ್ತಿದೆಯಾ? ಅಗೋ ಇಲ್ಲಿದೆ ಅವುಗಳ ಹಿಂದಿನ ಸತ್ಯ ತಿಳಿಯಲು ಈ ವಿಡಿಯೋನ ಅಂತ್ಯದವರೆಗೆ ನೋಡಿ. ಗುವಾಹಟಿ ರೈಲು ಹಳಿ. ಸ್ನೇಹಿತರೆ, ಇದು ಅಸ್ಸಾಂ ರಾಜ್ಯದ ಗುವಾಹಟಿಯ ಜಿಲ್ಲೆಯಲ್ಲಿರುವ ಒಂದು ಹಳೆಯ ರೈಲು ಹಳಿಯಾಗಿದೆ. ಬಹುತೇಕ ಜನರಿಗೆ ತಿಳಿಯದ ಒಂದು ಜಾಗ. ಆದರೆ ರಾತ್ರಿ ಬರುವಷ್ಟರಲ್ಲಿ ಈ ಹಳಿ ಒಂದು ವಿಚಿತ್ರ ಕಥೆಗೆ ಸಾಕ್ಷಿಯಾಗುತ್ತದೆ. ಗುವಾಹಟಿಯಿಂದ ಶಿಲ್ಲಾಂಗ್ ಕಡೆಗೆ ಹೋಗುವ ರೈಲು ಹಳಿಯೊಂದರಲ್ಲಿ ಗುವಾಹಟಿಯ ಹೊರವಲಯದಲ್ಲಿ ಕೆಲ ವರ್ಷಗಳಿಂದ ಸ್ಟ್ರೇಂಜ್ ಘಟನೆಗಳು ನಡೆಯುತ್ತಿವೆ. ಅದೊಂದು ರಾತ್ರಿ ಸುಮಾರು ಎರಡು ಗಂಟೆ ನಲವತ್ತೈದು ನಿಮಿಷ. ಸರಾಸರಿ ವೇಗದಲ್ಲಿ ಲೋಕೋ ಪೈಲಟ್ ಮತ್ತು ಸಹಾಯಕ ಚಾಲಕ ಮಧ್ಯರಾತ್ರಿ ರೈಲು ಚಲಾಯಿಸುತ್ತಿದ್ದರು. ಎಲ್ಲವೂ ಸಾಮಾನ್ಯವಾಗಿಯೇ ನಡೆಯುತ್ತಿತ್ತು. ಅಚಾನಕ್ಕಾಗಿ ಹಳಿಯ ಮೇಲೆ ಏನೋ ಓಡುತ್ತಿರುವಂತೆ ಕಾಣಿತು. ಚಾಲಕರು ಅದು ಏನೆಂದು ತಿಳಿಯದೆ ತಕ್ಷಣ ಬ್ರೇಕ್ ಹಾಕಿದರು. ಹಳಿಯ ಮೇಲೆ ಬಿಳಿ ಉಡುಪಿನಲ್ಲಿ ಒಂದು ಹೆಣ್ಣು ಓಡುತ್ತಿರುವಂತೆ ಕಂಡಿತು. ಸೀರೆ ಹರಿದಂತೆ ಕಾಣುತ್ತಿತ್ತು. ಆದರೆ ಮುಖ ಸ್ಪಷ್ಟವಾಗಿ ಕಾಣಲಿಲ್ಲ. ಬ್ರೇಕ್ ಹಾಕಿದ ನಂತರ ಇಬ್ಬರು ಕೆಳಗಿಳಿದು ಹುಡುಕಲು ಆರಂಭಿಸಿದರು. ಎಲ್ಲೆಂದರಲ್ಲಿ ಹುಡುಕಿದರೂ ಯಾರೂ ಕಾಣಿಸಲಿಲ್ಲ. ಯಾರಾದರೂ ತಪ್ಪಿ ಹೋಗಿರಬಹುದು ಎಂದು ರೈಲ್ವೆ ಪೊಲೀಸ್ ಫೋರ್ಸ್ಗೆ ಕರೆಸಿದರು. ಲೈಟ್ ಹಾಕಿ ಹುಡುಕಿದರು, ಆದರೆ ಯಾವುದೇ ಪಾದಚಿಹ್ನೆ ಅಥವಾ ಇರುವಿಕೆಯ ಅಳಿವು ಕೂಡ ಇರಲಿಲ್ಲ. ಅದನ್ನು ಅನುಭವಿಸಿದ ಇಬ್ಬರು ಚಾಲಕರಿಗೂ ಕೂಡ ಕಹಿಯ ಅನುಭವ. ಸ್ಥಳೀಯರ ಪ್ರಕಾರ ಹಳಿಯ ಹತ್ತಿರವೇ ಒಂದು ಸ್ಮಶಾನ ಇದೆ. ಅದನ್ನು ಭೂತನಾಥ ಘಾಟ್ ಎಂದು ಕರೆಯುತ್ತಾರೆ. ಸ್ಥಳೀಯರ ನಂಬಿಕೆ ಪ್ರಕಾರ ಅಲ್ಲೊಬ್ಬ ಯುವತಿ ತನ್ನ ಮದುವೆಯ ದಿನವೇ ರೈಲಿನಲ್ಲಿ ಸಾವಿಗೀಡಾದಳು. ಆಕೆಯ ಆತ್ಮ ಇದು ಎಂದು ನಂಬಲಾಗುತ್ತದೆ. ಆಕೆಯ ಆತ್ಮಕ್ಕೆ ಮುಕ್ತಿ ದೊರಕಿಲ್ಲ. ಪ್ರತಿ ವರ್ಷ ಆ ದಿನ ಆ ಸಮಯದಲ್ಲಿ ಆಕೆಯ ಆತ್ಮ ಮತ್ತೆ ರೈಲು ಹಳಿಗೆ ಹಿಂತಿರುಗುತ್ತದೆ ಎಂದು ಹೇಳುತ್ತಾರೆ.
ಶನಿವಾರ ಸ್ಟೇಷನ್. ಸ್ನೇಹಿತರೆ, ಪುಣೆಯ ಹತ್ತಿರವಿರುವ ಈ ರೈಲು ನಿಲ್ದಾಣದ ಹೆಸರು ಕೇಳಿದ್ರೆ ಜನ ಬೆಚ್ಚಿ ಬೀಳ್ತಾರೆ. ಹಗಲಿನ ಹೊತ್ತಿನಲ್ಲಿ ಸಾಮಾನ್ಯ ರೈಲು ನಿಲ್ದಾಣದಂತೆ ಕಂಡರೂ ಕೂಡ ರಾತ್ರಿ ಬಂತೆಂದರೆ ಅದೆಲ್ಲ ಬದಲಾಗುತ್ತದೆ. ಬ್ರಿಟಿಷರ ಕಾಲದಲ್ಲಿ ಇಲ್ಲೊಂದು ಮಿನಿ ರೈಲ್ವೆ ಸ್ಟೇಷನ್ ಇತ್ತು. ಆಗಾಗ ರೈಲುಗಳು ನಿಲ್ಲುತ್ತಿದ್ದವು. ಒಂದು ದಿನ ಅಲ್ಲೊಂದು ಯುವತಿಯ ಕೊಲೆ. ಶನಿವಾರ ರಾತ್ರಿಯ ಜನರ ಭಯಕ್ಕೆ ಇದು ಕಾರಣವಾಯಿತು.
ಕಾಲ ಬದಲಾಯಿತು, ಆದರೆ ಕೆಲವು ಶಬ್ದಗಳು ಅಲ್ಲಿಂದ ಇನ್ನೂ ಕೇಳಿಸುತ್ತಿದ್ದವು. ಪ್ರತಿ ಶನಿವಾರ ರಾತ್ರಿ ಅವಳು ಅಥವಾ ಆ ಯುವತಿಯ ಆತ್ಮ ರೈಲು ಹಳಿಯಲ್ಲಿ ಕಾಣಿಸುತ್ತಾಳೆ ಅಂತಲೂ.
ಅವಳು ಕಿರುಚುತ್ತಾಳೆ, ಏನಾಗಿತ್ತ ನನಗೆ, ಯಾಕೆ ಯಾರೂ ರಕ್ಷಿಸಲಿಲ್ಲ? ಅವಳ ಕೊಲೆಯಾದ ದೇಹ ಸಿಕ್ಕರೂ ಕೂಡ ಯಾರಿಂದ ಕೊಲೆಯಾಯಿತು ಎಂಬುದು ಇನ್ನೂ ಬಗೆಹರಿದಿಲ್ಲ. ಅಲ್ಲಿ ಜನರು ಈಗಲೂ ರಾತ್ರಿಯ ಸಮಯದಲ್ಲಿ ಹೋಗಲು ಭಯಪಡುತ್ತಾರೆ.
ಬೇಗಂ ಕೊಡೂರ್ ರೈಲು ನಿಲ್ದಾಣ. ಸ್ನೇಹಿತರೆ, ಪಶ್ಚಿಮ ಬಂಗಾಲ್ನ ಒಂದು ಹಳ್ಳಿಯಲ್ಲಿರುವ ಈ ರೈಲು ನಿಲ್ದಾಣವು ಹತ್ತೊಂಬತ್ತು ನೂರ ಅರವತ್ತರ ದಶಕದಲ್ಲಿ ಸಕ್ರಿಯವಾಗಿತ್ತು. ಆದರೆ ಅಲ್ಲಿ ಒಂದು ದಿನ ರಾತ್ರಿಯ ಸಮಯದಲ್ಲಿ ಕೆಲಸ ಮಾಡುವ ರೈಲ್ವೆ ಸಿಬ್ಬಂದಿಯ ಕಣ್ಣಿಗೆ ಒಬ್ಬ ಮಹಿಳೆಯ ಭೂತವೋ ಅಥವಾ ಹುಡುಗಿಯ ಪ್ರೇತಾತ್ಮವೋ ರೈಲು ಹೋದ ನಂತರ ಅದಕ್ಕೆ ಹಿಂಬಾಲಿಸಿ ಓಡುತ್ತಿರುವ ಹಾಗೂ ಆಕೆ ಕಾಣಿಸಿಕೊಂಡು ಕಣ್ಮರೆಯಾಗುವ ದೃಶ್ಯವನ್ನು ಅವನು ಗಮನಿಸಿದ. ಆ ಸಿಬ್ಬಂದಿಯು ತಾನು ನೋಡಿದರ ಬಗ್ಗೆ ಜನರಿಗೆ ವಿಷಯ ತಿಳಿಸಿದರೂ ಕೂಡ ಅದರ ಬಗ್ಗೆ ಯಾರೂ ಆಸಕ್ತಿ ತೋರಲಿಲ್ಲ. ಕೆಲವು ದಿನಗಳ ನಂತರ ಅವನು ಕುಟುಂಬ ಸಮೇತವಾಗಿ ಆತ್ಮಹತ್ಯೆ ಮಾಡಿಕೊಂಡನು ಎಂದು ಹೇಳಲಾಗುತ್ತದೆ. ಈ ಎಲ್ಲ ಘಟನೆಗಳ ನಂತರ ಅಲ್ಲಿ ಯಾವೊಬ್ಬ ಸಿಬ್ಬಂದಿಯೂ ಕೂಡ ಕೆಲಸಕ್ಕೆ ಸೇರಲು ಹಿಂದೇಟು ಹಾಕಲು ಪ್ರಾರಂಭಿಸಿದರು. ಮುಂದೆ ಸ್ಥಳೀಯರು ಕೂಡ ನಾವು ದೆವ್ವವನ್ನು ನೋಡಿರುವುದಾಗಿ ಹೇಳಲು ಪ್ರಾರಂಭಿಸಿದರು ಮತ್ತು ಅವರ ಪ್ರಕಾರ ಒಂದು ನೃತ್ಯ ಶಾಲೆಯ ಹುಡುಗಿ ರೈಲಿಗೆ ಹಾರಿ ಸಾವನ್ನಪ್ಪಿದ್ದಳು. ಅವಳ ಆತ್ಮವೇ ಇವತ್ತಿಗೂ ಅಲ್ಲಿ ಅಲೆಯುತ್ತಿದೆಯಂತೆ ಎಂದು ಹೇಳುತ್ತಾರೆ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಇದನ್ನು ಸಂಪೂರ್ಣವಾಗಿ ಮುಚ್ಚಲಾಯಿತು. ಎರಡು ಸಾವಿರದ ಒಂಬತ್ತರಲ್ಲಿ ಮತ್ತೆ ಪ್ರಾರಂಭವಾದರೂ ಕೂಡ ಸೂರ್ಯಾಸ್ತದ ನಂತರ ಅತ್ತ ಕಡೆ ಯಾರೂ ಸುಳಿಯುವುದಿಲ್ಲ. ಆ ಮಹಿಳೆ ರಾತ್ರಿಯ ಸಮಯದಲ್ಲಿ ಈಗಲೂ ಕೂಡ ರೈಲು ಹಿಂದೆ ಓಡುತ್ತಿರುತ್ತಾಳೆ ಎಂದು ಸ್ಥಳೀಯರ ಅಭಿಪ್ರಾಯವಾಗಿದೆ.
Raigad train station.
ಇದು ಕೂಡ ಒಂದು ಹಾಂಟೆಡ್ ಪ್ಲೇಸ್ ಆಗಿದ್ದು, ಒಡಿಶಾ ರಾಜ್ಯದ ರಾಯಗಢ ಎಂಬ ಊರಿನಲ್ಲಿ ಒಂದು ಪರ್ವತದ ಹಾದಿಯಲ್ಲಿ ರೈಲು ಸಂಚಾರ ಮಾಡುತ್ತದೆ. ಇಲ್ಲಿ ರೈಲು ಪ್ರವೇಶಿಸುತ್ತಿದ್ದಂತೆ ಇದ್ದಕ್ಕಿದ್ದ ಹಾಗೆ ರೈಲು ಬ್ಲಾಕೌಟ್ ಆಗುವುದು, ಬ್ರೇಕ್ ಫೇಲ್ಯೂರ್ಗಳಾಗುವುದು ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ. ಇಲ್ಲಿ ಒಂದು ದಿನ ಚಲಿಸುತ್ತಿರುವ ರೈಲು ಕಾರಣವಿಲ್ಲದೆ ನಿಂತಿತು. ರೈಲು ಚಾಲಕನಿಗೆ ಮುಂದೆ ಬಿಳಿ ಬಟ್ಟೆ ಹಾಕಿಕೊಂಡ ಯಾರೋ ನಿಂತಿರುವ ಹಾಗೆ ಕಾಣುತ್ತಿತ್ತು. ಆದರೆ ಕ್ಯಾಬಿನ್ನಲ್ಲಿದ್ದ ಗಾರ್ಡ್ಗೆ ಅಲ್ಲಿ ಯಾರೂ ಕಾಣುತ್ತಿರಲಿಲ್ಲ. ಇಂತಹ ಹಲವಾರು ಬಾರಿ ಸಾಕಷ್ಟು ವರದಿಗಳಾಗಿವೆ. ಅವರ ಪ್ರಕಾರ ಅಲ್ಲಿ ಯಾರೋ ಇದ್ದಾರೆ, ಆದರೆ ಮಾನವರಂತೆ ಕಾಣುವುದಿಲ್ಲ. ಹೀಗಾಗಿ ಈ ಸ್ಥಳವು ಕೂಡ ರೈಲ್ವೆ ಹಾಂಟೆಡ್ ಪ್ಲೇಸ್ಗಳಲ್ಲಿ ಇದು ಕೂಡ ಒಂದಾಗಿದೆ. ಎಂ ಜಿ ರಸ್ತೆಯ ರೈಲು ಕ್ರಾಸಿಂಗ್ ಬೆಂಗಳೂರು. ಬೆಂಗಳೂರಿನ ಎಂ ಜಿ ರೋಡ್ ಹತ್ತಿರದ ಒಂದು ಹಳೆಯ ರೈಲು ಹಳಿ ಸ್ಮಶಾನ ಪಕ್ಕದಲ್ಲಿದೆ. ರಾತ್ರಿ ಏಳರಿಂದ ಒಂಬತ್ತರ ಮಧ್ಯೆ ಈ ಹಳಿಯ ಹತ್ತಿರ ಹೋಗೋದು ಕೆಲವರಿಗೆ ಭೀತಿದಾಯಕ. ಕೆಲವು ಬೈಕ್ ಚಾಲಕರಿಗೆ ಹಿಂದೆ ಯಾರೋ ಹತ್ತಿದಂತೆ, ಬದಿಯಲ್ಲಿ ನೆರಳು ಕಾಣಿಸಿದಂತೆ, ಆದರೆ ತಿರುಗಿ ನೋಡಿದರೆ ಯಾರೂ ಇರಲ್ಲ. ಕೆಲವರಿಗೆ ಇದು ಮಾಸ್ ಇಲ್ಯೂಷನ್ ಆಗಿರಬಹುದು. ಬೆಳಕು ಇಲ್ಲದ ಜಾಗ, ಹಳಿಯ ಪಕ್ಕದಲ್ಲೇ ಸ್ಮಶಾನ, ಕತ್ತಲೆ ಇರುವುದರಿಂದ ಈ ಅನುಭವವಾಗುತ್ತಿರಬಹುದು. ವಿಜ್ಞಾನಿಗಳ ಪ್ರಕಾರ ಇದು ಮಾನಸಿಕ ಆಲೋಚನೆಯ ಆಟ, ಆದರೆ ಅನುಭವಿಸಿದವರು ಮಾತ್ರ ತಿಳಿಯಬಲ್ಲರು. ಇವೆಲ್ಲವೂ ಅಲ್ಲಿನ ಜನರ ಅನುಭವದ ಮಾತುಗಳಾಗಿವೆ. ನಿಮಗೂ ಈ ರೈಲು ಹಳಿಯ ಹತ್ತಿರ ಈ ತರಹದ ಅನುಭವವಾಗಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ.
ಇವಿಷ್ಟು ಕೇಳಿದ ಮೇಲೆ ನೀವು ಯೋಚನೆ ಮಾಡ್ತಿರಬಹುದು, ಇದು ನಿಜವೇ ಅಥವಾ ಜನರ ಊಹೆಗಳೇ? ಹೌದು, ಕೆಲವೊಮ್ಮೆ ಭಯಕ್ಕೂ ಆಕರ್ಷಣೆಯೂ ಒಂದೇ ಆಗಿರುತ್ತವೆ. ಆದರೆ ಎಲ್ಲರೂ ಒಂದೇ ರೀತಿಯ ಅನುಭವ ಹೇಳ್ತಾ ಇದ್ದಾರೆ ಅಂದರೆ ಅದು ಕೇವಲ ಕಥೆಯಲ್ಲ ಅನಿಸಬಹುದು. ನಿಮಗೂ ಇಂಥ ರೈಲು ಹಳಿಯಲ್ಲಿ ಸ್ಟ್ರೇಂಜ್ ಅನುಭವವಾಗಿದೆಯಾ? ಆಗಿದ್ರೆ ಕಮೆಂಟ್ ಮಾಡಿ. ಈ ರಹಸ್ಯ ಯಾತ್ರೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮರಳಿ ಬನ್ನಿ ನಿಮ್ಮ Secret ಲೋಕ ಚಾನಲ್ಗೆ. ಧನ್ಯವಾದಗಳು.